ಶ್ರೀ ಬೀರೇಶ್ ಗೌಡ್ರು, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ, ಭಾರತ. ಇವರು ಶ್ರೀ ಮಂಜುನಾಥ ಸ್ವಾಮಿ ಕೃಪೆ ಸರ್ವರಿಗೂ ಸಿಗಲೆಂದು ಆಶಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹುಣಸೂರಿನ ಬೀರೇಶ್ ಗೌಡ ಅಭಿಮಾನಿಗಳ ಬಳಗದ ವತಿಯಿಂದ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಅನ್ನದಾಸೋಹಕ್ಕೆ ತರಕಾರಿ ಮತ್ತು ಕುಂಬಳಕಾಯಿಯನ್ನ ನೀಡಲಾಗುತ್ತಿದೆ.
ಸಹಾಯ ಮಾಡುವಂಥವ್ರು ದೇವಸ್ಥಾನಕ್ಕೆ ಅಭಿಮಾನ ಬಳಗ ಎಲ್ಲ ಸೇರಿ ಮಂಗಳಾರತಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರತಿ ಮಂಗಳಾರತಿ ಮಾಡಿ.
ಅವ್ರ ಕೈ ಬಿಟ್ಟು ಇವ್ರೆ. ಹಾಂ, ಹಂಗೆ, ಹಾಂ, ಹಂಗೆ ಸಾಕು. ಈ ಕಡೆ ನೋಡಿ, ಈ ಕಡೆ ನೋಡಿ.
बोलो श्री रामचंद्र प्रभु महाराज की जय, वीर हनुमान की जय, श्रीराम जय, ಶ್ರೀರಾಮ್. ಮಂಗಳಾರತಿ ಹೊಡೆಯಲ್ಲ.
ಹಿಂದಕ್ಕೆ ಬಾ.
ಯಾರು ಹೇಳಿದ್ದು? ಏನು ವಿಚಾರ? ಐಡಿಯಾ ಮಾಡಬೇಕು ಹೇಗೆ?
ಬೈಕ್ ಐತೆ ಅಲ್ಲಿ ತಗೊಂಡು.